Hi, welcome to my channel allrounder M. ನಂದಿನಿ ಭಾಗ ಹದಿನಾಲ್ಕರಲ್ಲಿ ಕಥೆಯನ್ನ ಮುಂದುವರಿಸೋಣ. ರಾಜೇಶ್ ಪ್ರದೀಪ್ನನ್ನು ಹಿಂದಕ್ಕೆ ತಳ್ಳಿ, ಲೋ, ನಿನಗೆ ಕಾಮದಿಂದ ಕಣ್ಣುಗಳು ಮುಚ್ಚಿಕೊಂಡಿವೆ. ನಿನ್ನ ತಮ್ಮ ಪ್ರೀತಿಸಿದ ಹುಡುಗಿಯನ್ನು ಬಯಸುತ್ತಿದ್ದೀಯ, ಅದು ತಪ್ಪು ಕಣೋ. ನೀನು ಬಯಸುವುದಾದರೆ ಅವಳಿಗಿಂತ ಸುಂದರವಾಗಿರುವ ಹುಡುಗಿಯರು ನಿನ್ನ ಕಾಲಿನ ಬಳಿ ಬರ್ತಾರೆ ಎಂದನು ಕೋಪದಿಂದ. ನನ್ನದು ಕಾಮ ಅಲ್ಲ ಕಣೋ, ಪ್ರೀತಿ. ನಾನು ತುಂಬ ಹುಡುಗಿಯರನ್ನು ನೋಡಿದೆ, ಆದರೆ ಇವಳ ಥರ ನನ್ನ ಮನಸ್ಸನ್ನು ಯಾರಿಂದಲೂ ಟಚ್ ಮಾಡಲಾಗಲಿಲ್ಲ. ಕಾಮದಿಂದ ಅವಳನ್ನು ಅನುಭವಿಸಬೇಕೆಂದುಕೊಂಡರೆ ಅದು ನನಗೆ ಚಿಟಿಕೆಯಲ್ಲಿ ಕೆಲಸ. ಆದರೆ ಅವಳು ನನಗೆ ಲೈಫ್ ಲಾಂಗ್ ಬೇಕು, ನನಗೆ ಹೆಂಡತಿಯಾಗಿ ಎಂದು ಆವೇಶದಿಂದ ಹೇಳಿದ ಪ್ರದೀಪ್ ಮಾತುಗಳಿಗೆ ಕಣ್ಣುಗಳು ದೊಡ್ಡದು ಮಾಡಿ ನೋಡುತ್ತಿದ್ದಾನೆ ರಾಜೇಶ್. ಗೌತಮ್ನನ್ನು ಸಾಯಿಸಿದಷ್ಟ ಮಾತ್ರಕ್ಕೆ ನಂದಿನಿ ಅವನನ್ನು ಮರೆತು ನಿನ್ನನ್ನು ಮದುವೆಯಾಗುತ್ತಾಳೆ ಅಂದುಕೊಳ್ಳುತ್ತಿದ್ದೀಯಾ ಎಂದು ಕೇಳಿದನು ರಾಜೇಶ್. ಒಳ್ಳೆಯ ಪ್ರಶ್ನೆ ಕೇಳಿದೆ ಕಣೋ. ಅಂದ್ರೆ ನಾನು ಅವನನ್ನ ಸಾಯಿಸಿದರೂ ನಂದಿನಿ ನನ್ನನ್ನ ಮದುವೆ ಮಾಡಿಕೊಳ್ಳುವುದು ಕಷ್ಟ ಅನ್ನುತ್ತೀಯ ಎಂದು ಕೆಲ ಕ್ಷಣ ಕಾಲ ಆಲೋಚನೆ ಮಾಡಿ, ಓಕೆ, ಅವನನ್ನ ನಾನು ಸಾಯಿಸುವುದಿಲ್ಲ, ಆದರೆ ನನ್ನನ್ನು ಮದುವೆ ಮಾಡಿಕೊಳ್ಳದಿದ್ದರೆ ಅವನನ್ನು ಸಾಯಿಸಿ ಬಿಡುತ್ತೇನೆ ಎಂದು ಬೆದರಿಸಿದರೆ ಆಗ ಅವಳು ನನ್ನನ್ನ ಮದುವೆ ಮಾಡಿಕೊಳ್ಳುವುದಕ್ಕೆ ಒಪ್ಪಿಕೊಳ್ಳುತ್ತಾಳೆ ಎಂದು ಹೇಳುತ್ತಾ ಒಂದು ಕಿಲ್ಲಿಂಗ್ ಸ್ಮೈಲ್ ಕೊಟ್ಟನು. ರಾಜೇಶ್ ಗೊಂದಲದಿಂದ ನೋಡುತ್ತಿದ್ದರೆ ನಂದಿನಿಯನ್ನು ಅವನಿಗೆ ದೂರ ಮಾಡಿ ಅವನು ಕ್ಷಣ ಕ್ಷಣ ನರಕ ಅನುಭವಿಸುವ ತರ ಮಾಡುತ್ತೇನೆ ಎಂದು ರಾಜೇಶ್ ಅವನನ್ನು ತಡೆಯುತ್ತಿದ್ದರೂ ಕೇಳದೆ ಫಾಸ್ಟಾಗಿ ಕಾರಿನಲ್ಲಿ ಹೊರಟು ಹೋದನು. ನೇರವಾಗಿ ನಂದಿನಿ ರೂಮಿನ ಬಳಿ ಹೋಗಿ ಡೋರ್ ನಾಕ್ ಮಾಡಿದನು. ಪ್ರದೀಪ್ ಗಾಯಗಳನ್ನು ನೋಡಿ, ಈ ಗಾಯಗಳೇನು ಎಂದು ನಂದಿನಿ ಆಂದೋಲನದಿಂದ ಕೇಳಿದಳು. ನಿನ್ನ ಜೊತೆ ಸ್ವಲ್ಪ ಪರ್ಸನಲ್ ಆಗಿ ಮಾತನಾಡಬೇಕು, ಮೇಲಕ್ಕೆ ಹೋಗೋಣ ನಡಿ ಎಂದು ಟೆರೆಸ್ ಮೇಲೆ ಹೋದರು. ನಂದಿನಿ ಅನುಮಾನದಿಂದ ನೋಡುತ್ತಲೇ ಅವನ ಹಿಂದೆಯೇ ನಡೆದಳು. ಪ್ರದೀಪ್ ನಂದಿನಿ ಎದುರಿಗೆ ನಿಂತುಕೊಂಡು ಅವಳ ಕೈಗಳನ್ನು ಹಿಡಿದುಕೊಂಡು, ನಿನಗೆ ತುಂಬಾ ದಿನದಿಂದ ಈ ವಿಷಯ ಹೇಳಬೇಕೆಂದುಕೊಳ್ಳುತ್ತಿದ್ದೀನಿ. I love you. ನನ್ನನ್ನು ಮದುವೆ ಮಾಡಿಕೊಳ್ಳುತ್ತೀಯಾ ನಂದು ಎಂದನು. ಆ ಮಾತುಗಳಿಗೆ ನಂದಿನಿ ಬೆಚ್ಚಿ ಬಿದ್ದು ಕೈಗಳನ್ನು ಬಿಡಿಸಿಕೊಂಡು ಅವನಿಂದ ದೂರ ಸರಿದಳು. ಏನಾಯಿತು ನಂದು ಎಂದು ಪ್ರದೀಪ್ ಕೇಳುವಷ್ಟರಲ್ಲಿ, ಪ್ರದೀಪ್ ರವರೇ, ನಾನು ನಿಮ್ಮನ್ನ ಫ್ರೆಂಡ್ ಥರಾನೇ ನೋಡಿದೆ ವಿನಃ ಬೇರೆ ಯಾವುದೇ ರೀತಿಯ ಉದ್ದೇಶವಿಲ್ಲ ನನಗೆ. ಪ್ಲೀಸ್ ನಿಮ್ಮ ಮನಸ್ಸಿನಲ್ಲಿ ನನ್ನ ಮೇಲೆ ಇರುವ ಈ ಉದ್ದೇಶವನ್ನು ಅಳಿಸಿಬಿಟ್ಟರೆ ಒಳ್ಳೆಯದು ಎಂದು ಹೇಳಿ ಹೊರಡುತ್ತಿದ್ದರೆ ಪ್ರದೀಪ್ ಅವಳ ಕೈಯನ್ನು ಹಿಡಿದುಕೊಂಡು ಎಳೆದು ಅವಳನ್ನು ಗೋಡೆಗೆ ಒರಗಿಸಿ ಎರಡೂ ಕಡೆ ಗೋಡೆಗೆ ತನ್ನ ಕೈಗಳನ್ನು ಅಡ್ಡ ಇಟ್ಟಿದನು. ನಂದಿನಿ ಶಾಕಾಗಿ, ಏನು ಮಾಡುತ್ತಿದ್ದೀರಾ, ನನ್ನನ್ನು ಹೋಗಲು ಬಿಡಿ ಎಂದು ಗಟ್ಟಿಯಾಗಿ ಕಿರುಚಿದಳು. ಎಲ್ಲಿಗೆ ಹೋಗುವುದು ನಂದು ಡಾರ್ಲಿಂಗ್?
ನಾನು ಮಾತನಾಡುವುದು ಇನ್ನೂ ಮುಗ್ದಿಲ್ಲ. ನನ್ನ ಪ್ರೀತಿಯನ್ನು ಯಾಕೆ ಅಕ್ಸೆಪ್ಟ್ ಮಾಡ್ತಿಲ್ಲ ಡಾರ್ಲಿಂಗ್? ನಾನು ಹ್ಯಾಂಡ್ಸಮ್ ಆಗಿ ಇಲ್ವಾ ಎಂದನು ಅವಳ ಕೆನ್ನೆಗಳ ಮೇಲೆ ಬೆರಳುಗಳಿಂದ ಬರೆಯುತ್ತಾ. ಅವನು ಆ ರೀತಿ ಮಾಡುತ್ತಿದ್ದರೆ ನಂದಿನಿಗೆ ಮುಖದ ಮೇಲೆ ಚೇಳುಗಳು ಜಿರಳೆಗಳು ಓಡಾಡಿದಂಗೆ ಆಗುತ್ತಿವೆ. ವಿರಕ್ತಿಯಾಗಿ ಮುಖವನ್ನಿಟ್ಟು ಅವನ ಕೈಯನ್ನು ಕೋಪದಿಂದ ತಳ್ಳಿದಳು. ಕೋಪದಲ್ಲಿಯೂ ಸಹ ಎಷ್ಟು ಮುದ್ದಾಗಿ ಕಾಣುತ್ತಿದ್ದೀಯೇ ನೀನು, ಏಳು, ಯಾರನ್ನಾದರೂ ಪ್ರೀತಿಸುತ್ತಿದ್ದೀಯಾ ಎಂದು ನಂದಿನಿಯನ್ನು ನೋಡುತ್ತಾ ಕೇಳಿದನು. ಅದು ನನ್ನ ಪರ್ಸನಲ್, ನಿನಗೆ ಹೇಳುವ ಅವಶ್ಯಕತೆ ಇಲ್ಲ. ನೀನು ಈ ರೀತಿಯವನು ಅಂತ ನಾನು ಅಂದುಕೊಂಡೇ ಇರಲಿಲ್ಲ ಎಂದಳು ಕೋಪದಿಂದ. ನೀನು ಲವ್ ಮಾಡುತ್ತಿರುವುದು ಇವನನ್ನೇ ಅಲ್ಲವಾ ಎಂದು ಫೋನಿನಲ್ಲಿ ಗೌತಮ್ ಫೋಟೋ ತೋರಿಸುವಷ್ಟರಲ್ಲಿ ನಂದಿನಿ ಶಾಕ್ ಆಗಿ ಅವನ ಕಡೆ ನೋಡಿದಳು. ನಂದು, ನೀನೆಂದರೆ ನನಗೆ ಹುಚ್ಚು ಕಣೆ. ಲಾಸ್ಟ್ ಇಯರ್ ನೀನು ಶಿವಾಲಯಕ್ಕೆ ಬಂದಿದ್ದೆ ನೋಡು, ಆಗ ನೋಡಿದೆ ನಿನ್ನನ್ನು. ಆಗಲಿಂದ ನಾನು ನಿನ್ನನ್ನು ಫಾಲೋ ಮಾಡ್ತಾ ಇದ್ದೀನಿ. ನೀನು ನನಗೆ ಮಾತ್ರ ಸ್ವಂತ. ಬೇರೆ ಯಾರಾದರೂ ನಿನ್ನ ಜೀವನದಲ್ಲಿ ಬಂದರೆ ಅವನು ಈ ಭೂಮಿ ಮೇಲೆ ಪ್ರಾಣದಿಂದ ಬದುಕಿರುವುದಿಲ್ಲ. ಪ್ರಾಣದಿಂದ ಇರಲು ನಾನು ಬಿಡುವುದಿಲ್ಲ ಎಂದನು ಪ್ರದೀಪ್ ಜೋರಾಗಿ. ನಂದಿನಿ ಬೆಚ್ಚಿಬಿದ್ದಳು. ಭಯದಿಂದ ನೋಡುತ್ತಿರುವ ನಂದಿನಿಯ ಕಣ್ಣುಗಳಲ್ಲಿ ನೋಡುತ್ತಾ, ನಿನಗೆ ನಾನು ಎರಡು ಆಪ್ಷನ್ ಕೊಡ್ತೀನಿ. ಮೊದಲನೆಯದು, ನೀನಾಗಿ ನೀನು ಅವನಿಗೆ ದೂರವಾಗುವುದು. ಎರಡನೆಯದು, ನಾನು ಅವನ ಪ್ರಾಣವನ್ನು ತೆಗೆದು ಅವನನ್ನು ಶಾಶ್ವತವಾಗಿ ನಿನ್ನಿಂದ ದೂರ ಮಾಡುವುದು. ಹೇಳು, ಏನು ಮಾಡೋಣ ಎಂದನು ಕಣ್ಣೆಗರಾಕುತ್ತಾ. ನಂದಿನಿ ಕಣ್ಣುಗಳಲ್ಲಿ ಕಣ್ಣೀರು ಸುರಿಯುತ್ತಿವೆ. ಅವನ ಮಾತುಗಳಿಗೆ ಹುಚ್ಚು ಹಿಡಿದಂತಾಗುತ್ತಿದೆ. ಕೈಕಾಲುಗಳು ನಡುಗಲು ಶುರುವಾಯಿತು. ಅಳುತ್ತಾ ಅಲ್ಲಿಯೇ ಕುಸಿದು ಬಿದ್ದಳು. ಪ್ರದೀಪ್ ಅವಳ ಮುಂದೆ ಒಂದು ಕಾಲು ಮಡಚಿ ಕುಳಿತುಕೊಂಡು, ಬೇಗ ಹೇಳು ಡಾರ್ಲಿಂಗ್, ಫಸ್ಟ್ ಆಪ್ಷನ್ನ ಅಥವಾ ಸೆಕೆಂಡ್ ಆಪ್ಷನ್ನ ಎಂದು ಕೇಳುತ್ತಿದ್ದರೆ, ಯಾಕೆ ನನ್ನನ್ನು ಈ ರೀತಿ ಹಿಂಸೆ ಮಾಡುತ್ತಿದ್ದೀರಾ? ನಾನು ಗೌತಮ್ ಪ್ರೀತಿಸಿಕೊಳ್ಳುತ್ತಿದ್ದೀವಿ, ದಯವಿಟ್ಟು ನಮ್ಮನ್ನು ಬಿಟ್ಟು ಬಿಡಿ ಎಂದು ಕೈಗಳು ಜೋಡಿಸಿ ನಮಸ್ಕಾರ ಮಾಡಿದಳು. ಅಯ್ಯೋ ನಂದು, ನಿನಗೆ ಯಾವ ರೀತಿ ಹೇಳಿದರೆ ಅರ್ಥವಾಗುತ್ತೆ, ಇಲ್ಲಿ ನೋಡು ಎಂದು ವಿಡಿಯೋ ಕಾಲ್ ಮಾಡಿ ನಂದಿನಿಗೆ ತೋರಿಸಿದನು. ಗೌತಮ್ ಕಾರಿನ ಹಿಂದೆ ಲಾರಿ ಫಾಲೋ ಆಗುತ್ತಿರುವುದನ್ನು ನೋಡಿ ಭಯದಿಂದ ಪ್ರದೀಪ್ ಕಡೆ ನೋಡಿದಳು. ಏನು ಅರ್ಥ ಆಗ್ಲಿಲ್ವಾ? ನಿನ್ನ ಗೌತಮ್ನನ್ನು ಸಾಯಿಸಲು ನನ್ನ ಮನುಷ್ಯರು ವೆಹಿಕಲ್ ಜೊತೆ ರೆಡಿಯಾಗಿದ್ದಾರೆ ಎಂದನು. ಆ ಮಾತಿಗೆ ಅವಳ ಕಾಲ ಕೆಳಗೆ ಇರುವ ಭೂಮಿ ಕಂಪಿಸಿದಂತಾಯಿತು. ಪ್ಲೀಸ್, ನನ್ನ ಗೌತಮ್ನನ್ನು ಏನೂ ಮಾಡಬೇಡಿ, ನಿನಗೆ ಕೈ ಮುಗಿತೀನಿ ಎಂದಳು ಅಳುತ್ತ. ನಿನ್ನಷ್ಟಕ್ಕೆ ನೀನು ಅವನು ನಿನ್ನನ್ನು ಅಸಹ್ಯ ಪಟ್ಟುಕೊಳ್ಳುವ ಥರ ಮಾಡಿ ಅವನಿಂದ ದೂರವಾಗಿ ನನ್ನನ್ನ ಮದುವೆಯಾಗು, ಆಗ ನಾನು ಅವನನ್ನ ಏನೂ ಮಾಡುವುದಿಲ್ಲ ಎಂದನು. ನಂದಿನಿಗೆ ಏನು ಹೇಳಬೇಕು ಅರ್ಥವಾಗದೆ ತಲೆ ಹಿಡಿದುಕೊಂಡಳು. ನಿನಗೆ ಈ ರೀತಿ ಹೇಳಿದರೆ ಕೇಳುವ ಥರ ಕಾಣುತ್ತಿಲ್ಲವೇ? ಲೋ, ನೀನು ಅವನನ್ನ ಸಾಯಿಸಿಬಿಡೋ ಎಂದ ಪ್ರದೀಪ್ ಮಾತಿಗೆ ನಂದಿನಿ ನೋ ಎಂದು ಕಿರುಚುವಷ್ಟರಲ್ಲಿ ಫೋನಿನಿಂದ ದೊಡ್ಡದಾಗಿ ಸೌಂಡ್ ಕೇಳಿಸಿತು. ಭಯದಿಂದ ಕಣ್ಣು ಮುಚ್ಚಿಕೊಂಡಳು ನಂದಿನಿ. ನಂದಿನಿ, ಇಲ್ಲಿ ನೋಡು, ನಿನ್ನ ಗೌತಮ್ ಎಂದು ಫೋನ್ ತೋರಿಸುವಷ್ಟರಲ್ಲಿ ನಡುಗುತ್ತಾ ಕಣ್ಣು ತೆರೆದ ನಂದಿನಿಗೆ ರೋಡಿನ ಪಕ್ಕದಲ್ಲಿ ರಕ್ತ ಸೋರುತ್ತಾ ಬಿದ್ದ ಗೌತಮ್ನನ್ನು ನೋಡಿ ನಂದಿನಿಯ ಹೃದಯ ಒಡೆದು ಹೋಯಿತು. ಗೌತಮ್, ಗೌತಮ್ ಎಂದು ನಂದಿನಿ ಹೃದಯ ಒಡೆದು ಹೋಗುವ ಥರ ಅಳುತ್ತಾ, ನನ್ನ ಗೌತಮ್ನನ್ನು ಬದುಕಿಸಿ ಎಂದಳು ಕೈಗಳು ಜೋಡಿಸುತ್ತಾ. ಅದು ನಿನ್ನ ಕೈಯಲ್ಲಿ ಇದೆ ನಂದು, ನೀನು ಅವನಿಗೆ ದೂರವಾಗಿ ನನ್ನನ್ನು ಮದುವೆ ಮಾಡಿಕೊಳ್ಳುತ್ತೀನಿ ಅಂತ ಹೇಳು, ಅವನನ್ನ ತಪ್ಪದೇ ಬದುಕಿಸುತ್ತೇನೆ, ಇಲ್ಲದಿದ್ದರೆ ನಿನ್ನ ಗೌತಮ್ ಗೋವಿಂದ ಎಂದ ಪ್ರದೀಪ್ ಮಾತುಗಳಿಗೆ ಪ್ಲೀಸ್, ನೀವು ಹೇಳಿದಂಗೆ ಕೇಳುತ್ತೇನೆ, ಅವನನ್ನ ಬದುಕಿಸಿ ಪ್ಲೀಸ್ ಎಂದಳು ಅಳುತ್ತಾ. ಪ್ರದೀಪ್ ಸಂತೋಷದಿಂದ ನಗುತ್ತಾ, ನಿಜವಾಗ್ಲೂ ನನ್ನನ್ನು ಮದುವೆ ಮಾಡ್ಕೊಳ್ತೀಯಾ ನಂದು ಎಂದು ಕೇಳಿದನು. ನಂದಿನಿ ಅಳುತ್ತಾ ಹೌದು ಎನ್ನುವ ಥರ ತಲೆಯಾಡಿಸಿದಳು. ತನ್ನ ಪ್ರಾಣಕ್ಕೆ ಪ್ರಾಣವಾದ ಗೌತಮ್ ಪ್ರಾಣವನ್ನು ಕಾಪಾಡಿಕೊಳ್ಳಲು ತನ್ನ ಮನಸ್ಸನ್ನು ಸಾಯಿಸಿಕೊಳ್ಳುವ ಪರಿಸ್ಥಿತಿಗೆ ಬಂದಿದ್ದಕ್ಕೆ ನಂದಿನಿಯ ಹೃದಯ ರೋಧಿಸುತ್ತಿತ್ತು. ಪ್ರದೀಪ್ ಅವಳ ಕೈ ಹಿಡಿದುಕೊಂಡು thank you thank you darling ಎಂದು ಫೋನ್ ಮಾಡಿ, ಲೋ, ಅವನನ್ನು ತಕ್ಷಣವೇ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ, ಎಷ್ಟು ದುಡ್ಡು ಬೇಕಾದರೂ ನಾನು ಕಳಿಸುತ್ತೇನೆ, ನನ್ನ ಹೆಸರು ಮಾತ್ರ ಹೊರಗೆ ಬರಕೂಡದು ಎಂದನು. ಓಕೆ ಸರ್ ಎಂದು ಫೋನ್ ಕಟ್ ಮಾಡಿದನು ಅವನ ಮನುಷ್ಯ. ನಂದಿನಿ ಹಾಗೆ ಅಳುತ್ತಿದ್ದರೆ, ಇನ್ನು ಅಳಬೇಡ ಬಂಗಾರ, ನಿನ್ನ ಮುದ್ದಾದ ಮುಖ ನೋಡು ಯಾವ ರೀತಿ ಆಗೋಗಿದೆ, ಅವನು ಬದುಕುತ್ತಾನೆ. ಅವನಿಗೆ ಪ್ರಜ್ಞೆ ಬಂದ ಮೇಲೆ ನೀನು ಮಾಡಬೇಕಾದ ಮುಖ್ಯವಾದ ಕೆಲಸವೇನೆಂದರೆ ಅವನು ನಿನ್ನನ್ನ ಅಸಹ್ಯ ಪಟ್ಟಿಕೊಳ್ಳುವ ಥರ ಮಾಡುವುದು. ಅದು ಹೇಗೆ ಮಾಡುವುದೆಂದು ನನಗಿಂತ ಚೆನ್ನಾಗಿ ನಿನಗೇ ಗೊತ್ತು ಅಂತ ಅಂದುಕೊಳ್ಳುತ್ತಿದ್ದೀನಿ. ಅನಂತರ ನಮ್ಮ ಮದುವೆ. ನಂದು, ನನಗೆ ಎಷ್ಟು ಸಂತೋಷವಾಗ್ತಾ ಇದೆ ಗೊತ್ತಾ? ಒಂದು ದೊಡ್ಡ ಪಾರ್ಟಿ ಮಾಡ್ಕೋಬೇಕು, ಬರ್ತೀನಿ ಡಾರ್ಲಿಂಗ್ ಎಂದು ಎದ್ದು ನಂದಿನಿ ಕಡೆ ನೋಡಿ, ಈ ವಿಷಯ ನೀನು ಗೌತಮ್ಗಾಗಲಿ ಬೇರೆ ಯಾರಿಗಾದರೂ ಆಗಲಿ ಹೇಳುವುದಕ್ಕೆ ಪ್ರಯತ್ನಿಸಿದರೂ ಗೌತಮ್ ಪ್ರಾಣದಿಂದ ಇರಲ್ಲ. ಆಲ್ರೆಡಿ ನನ್ನಿಂದ ಏನು ಮಾಡಲಾಗುತ್ತೋ ನಿನಗೆ ತೋರಿಸಿದ್ದೀನಿ. ಸೊ ನೀನು ಅಷ್ಟೊಂದು ಧೈರ್ಯ ಮಾಡಲ್ಲ ಅಂತ ಅಂದುಕೊಳ್ಳುತ್ತಿದ್ದೀನಿ. ಆ್ಯಂಡ್ ನಿನಗೆ ಬೇರೆ ಆಪ್ಷನ್ ಇಲ್ಲ ಬಂಗಾರ, ಬಾಯ್ ಎಂದು ಹೇಳಿ ರಾಕ್ಷಸನ ಥರ ನಗುತ್ತಾ ಕೆಳಕ್ಕೆ ಹೊರಟು ಹೋದನು. ದೇವರೇ, ನನ್ನ ಗೌತಮ್ಗೆ ಏನೂ ಆಗದೆ ಇರುವ ಥರ ಕಾಪಾಡು ಎಂದು ಅಲ್ಲೇ ಮಲಗಿಕೊಂಡು ಕಾಲುಗಳನ್ನು ಮಡಚಿಕೊಂಡು ಜೋರಾಗಿ ಅಳುತ್ತಿದ್ದಾಳೆ. ನಂದಿನಿಗೋಸ್ಕರ ಬಂದ ಅರ್ಚನಾ ನಂದಿನಿಯನ್ನು ಆ ರೀತಿ ನೋಡಿ ಶಾಕಾದಳು. ಅವಳ ಮುಖವನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡು, ನಂದು ಏನಾಯ್ತೆ, ಯಾಕೆ ಈ ರೀತಿ ಅಳುತ್ತಿದ್ದೀಯಾ? ಆ ಪ್ರದೀಪ್ ಏನಂದನು ಎಂದು ಅರ್ಚನಾ ಕೇಳುತ್ತಿದ್ದರೂ ಇನ್ನೂ ಜೋರಾಗಿ ಅಳುತ್ತಿದ್ದಳೆ ವಿನಃ ಅವಳ ಬಾಯಿಂದ ಒಂದು ಮಾತು ಹೊರಬರಲಿಲ್ಲ.
ನಂದಿನಿಯನ್ನು ಯಾವತ್ತೂ ಆ ರೀತಿ ನೋಡದ ಅರ್ಚನಾಳಿಗೆ ಕಣ್ಣಿಂದ ನೀರು ನಿಲ್ಲುತ್ತಿಲ್ಲ. ನಂದು, ಪ್ಲೀಸ್ ಒಳಗೆ ಹೋಗೋಣ ಬಾ ಎಂದು ಅವಳನ್ನ ರೂಮಿಗೆ ಕರೆದುಕೊಂಡು ಬಂದು ಬೆಡ್ ಮೇಲೆ ಕುಳಿಸಿದಳು. ನಂದಿನಿ ಅರ್ಚನಾಳನ್ನು ಅಪ್ಪಿಕೊಂಡು ಅಳುತ್ತಿದ್ದರೆ ಅರ್ಚನಾ ಹಾಗೇ ಸ್ವಲ್ಪ ಹೊತ್ತು ಇದ್ದು ಬಿಟ್ಟಳು. ಹತ್ತು ಹತ್ತು ಬಿಕ್ಕಳಿಕೆಗಳು ಶುರುವಾಗಿದ್ದರಿಂದ ಅರ್ಚನಾ ಬಲವಂತವಾಗಿ ನೀರು ಕುಡಿಸಿದಳು. ಅರ್ಚನಾ, ನನ್ನ ಗೌತಮ್ ಎಂದು ನಂದಿನಿ ಅಳುತ್ತಿದ್ದರೆ, ಏನಾಯ್ತು ನಂದು, ಯಾಕೆ ಈ ರೀತಿ ಅಳುತ್ತಿದ್ದೀಯ, ಗೌತಮ್ಗೆ ಏನಾಯ್ತು ಎಂದು ಕೇಳಿದಳು ಅರ್ಚನಾ ಗಾಬರಿಯಿಂದ. ನಡೆದದ್ದೆಲ್ಲ ಹೇಳಿಬಿಟ್ಟಳು ನಂದಿನಿ. ನಂದಿನಿ ಹೇಳಿದ್ದು ಕೇಳಿ ಅರ್ಚನಾಗೆ ಮೈಂಡ್ ಬ್ಲಾಕ್ ಆಯಿತು. ಪ್ರದೀಪ್ ಇಷ್ಟೊಂದು ದುಷ್ಟನು ಅಂತ ಅಂದುಕೊಂಡಿರಲಿಲ್ಲ. ಗೌತಮ್ ಈಗ ಹೇಗಿದ್ದಾನೆ ಗೊತ್ತಿಲ್ಲವೇ? ಅರ್ಚನಾ, ಒಂದು ಸರಿ ಹೋಗಿ ಗೌತಮ್ನನ್ನು ನೋಡಿ ಬರ್ತೀಯಾ? ಅವನಿಗೆ ಯಾವುದೇ ತೊಂದರೆ ಇಲ್ಲವೆಂದು ಗೊತ್ತಾದರೆ ವಿನಃ ನನ್ನ ಪ್ರಾಣಕ್ಕೆ ಸಮಾಧಾನವಾಗುವುದಿಲ್ಲ ಎಂದಳು ತನ್ನ ಕೈಗಳನ್ನು ಹಿಡಿದುಕೊಂಡು. ಸರಿ ಹೋಗ್ತೀನಿ, ನೀನು ಹುಷಾರಾಗಿರು ಎಂದು ಹೇಳಿ ಹೊರಗಡೆ ಹೋದಳು ಅರ್ಚನಾ. ಆಸ್ಪತ್ರೆಯಲ್ಲಿ ಗೌತಮ್ಗೆ ಟ್ರೀಟ್ಮೆಂಟ್ ನಡೆಯುತ್ತಿದೆ. ಹೊರಗಡೆ ಚೇರಿನಲ್ಲಿ ತಲೆ ಹಿಡಿದುಕೊಂಡು ಕುಳಿತಿದ್ದಾನೆ ಮನೋಜ್. ಅರ್ಚನಾ ದೂರದಿಂದಲೇ ನೋಡುತ್ತಾ ಇದ್ದು ಬಿಟ್ಟಳು. ಸ್ವಲ್ಪ ಹೊತ್ತಿಗೆ ಗೌತಮ್ಗೆ ಟ್ರೀಟ್ಮೆಂಟ್ ಮಾಡುತ್ತಿರುವ ರೂಮಿನಿಂದ ನರ್ಸ್ ಹೊರಗಡೆ ಬಂದಿದ್ದರಿಂದ ಅವರ ಬಳಿ ಹೋದಳು ಅರ್ಚನಾ. ಗೌತಮ್ ರವರಿಗೆ ಹೇಗಿದೆ, ತೊಂದರೆ ಏನೂ ಇಲ್ಲವಲ್ಲ ಎಂದು ಕೇಳಿದಳು ಅರ್ಚನಾ ಗಾಬರಿಯಿಂದ. ಪ್ರಾಬ್ಲಮ್ ಏನಿಲ್ಲ, ಮೈನರ್ ಇಂಜೂರಿಯಸ್ ಆಗಿದೆ, ಫ್ಯೂ ಡೇಸ್ ರೆಸ್ಟ್ ತೆಗೆದುಕೊಂಡರೆ ಸರಿಯೋಗುತ್ತೆ ಅಂತ ಹೇಳಿ ನರ್ಸ್ ಹೊರಟು ಹೋದಳು. ಅರ್ಚನಾ ನಿಶ್ಚಿಂತೆಯಿಂದ ಉಸಿರಾಡುತ್ತಾ ಅರ್ಜೆಂಟಾಗಿ ಈ ವಿಷಯ ನಂದಿನಿಗೆ ಹೇಳಬೇಕು ಎಂದು ಹೊರಟಳು. ಗೌತಮ್ಗೆ ಯಾವುದೇ ತೊಂದರೆ ಇಲ್ಲವೆಂದು ತಿಳಿದು ನಂದಿನಿಗೆ ಸ್ವಲ್ಪ ಸಮಾಧಾನವಾಯಿತು. ಆದರೆ ಈ ಟೈಮಿನಲ್ಲಿ ಅವನ ಪಕ್ಕದಲ್ಲೇ ಇರಲು ಆಗಲಿಲ್ಲವೆಂದು ಜೋರಾಗಿ ಅಳುತ್ತಿದ್ದಾಳೆ. ರಾತ್ರಿ ಎಂಟು ಗಂಟೆ ಆಗುತ್ತಿತ್ತು. ಆ ಟೈಮಿನಲ್ಲಿ ಕಾಲಿಂಗ್ ಬೆಲ್ ಸೌಂಡ್ ಆಗಿದ್ದರಿಂದ ಅರ್ಚನಾ ನಂದಿನಿ ಭಯದಿಂದ ನೋಡಿದರು. ಕಾಲಿಂಗ್ ಬೆಲ್ ಸೌಂಡ್ ಆಗುತ್ತಿದ್ದರೂ ಬಾಗಿಲು ತೆಗೆಯದಿದ್ದರಿಂದ ನಂದಿನಿಯ ಫೋನ್ಗೆ ಕಾಲ್ ಮಾಡಿದನು ಪ್ರದೀಪ್. ನಡುಗುತ್ತಿದ್ದ ಕೈಗಳಿಂದ ಕಾಲ್ ಪಿಕ್ ಮಾಡಿದಳು. ನಂದು, ಬಾಗಿಲು ತೆಗಿ ಎಂದು ಹೇಳಿದ ತಕ್ಷಣ ಹೋಗಿ ಬಾಗಿಲು ತೆಗೆದು ಪಕ್ಕಕ್ಕೆ ನಿಂತುಕೊಂಡಳು. ಅರ್ಚನಾ ಅವನನ್ನು ಅಸಹ್ಯವಾಗಿ ನೋಡುತ್ತಿದ್ದಾಳೆ. ಏಯ್, ನೀನು ಒಳಗಡೆ ಹೋಗು ಎಂದು ಪ್ರದೀಪ್ ಕಿರುಚಿದ್ದರಿಂದ ಅರ್ಚನಾ ಸೈಲೆಂಟ್ ಆಗಿ ಒಳಗೆ ಹೋದಳು. ನಿಧಾನವಾಗಿ ನಂದಿನಿಯ ಬಳಿ ಬಂದು ತನ್ನ ಭುಜಗಳನ್ನು ಹಿಡಿದುಕೊಂಡು ಸೋಫಾದಲ್ಲಿ ಕುಳಿಸಿ ಎದುರಿಗೆ ಚೇರಿನಲ್ಲಿ ಕುಳಿತುಕೊಂಡನು ಪ್ರದೀಪ್. ಪಾರ್ಸಲ್ ತಂದ ಬಿರಿಯಾನಿಯನ್ನು ಓಪನ್ ಮಾಡಿ ಅವಳಿಗೆ ತಿನ್ನಿಸಲು ಹೋದನು. ಅವನನ್ನ ಅಸಹ್ಯವಾಗಿ ನೋಡಿ ತಲೆ ತಿರುಗಿಸಿಕೊಂಡಳು ನಂದಿನಿ. ಅವಳ ಮುಖವನ್ನು ಹಿಡಿದುಕೊಂಡು ತನ್ನ ಕಡೆ ತಿರುಗಿಸಿ, ನೀನು ಅವನಿಗೋಸ್ಕರ ಅಳುತ್ತಾ ನಿನ್ನ ಆರೋಗ್ಯವನ್ನ ಸೌಂದರ್ಯವನ್ನ ಹಾಳು ಮಾಡಿಕೊಳ್ಳುತ್ತಿದ್ದರೆ ನಾನು ನೋಡುತ್ತಾ ಸುಮ್ಮನಿರುವುದಿಲ್ಲ ಡಾರ್ಲಿಂಗ್. ನಿನ್ನ ಮೇಲೆ ಪೂರ್ತಿ ಹಕ್ಕು ನನ್ನದು.
ನೀನು ಹಸುವಿನಿಂದ ಇದ್ದರೆ ನನ್ನಿಂದ ತಡೆದುಕೊಳ್ಳಲು ಆಗುವುದಿಲ್ಲ, ತಿನ್ನು ಎಂದು ಕೈಯನ್ನು ಅವಳ ಬಾಯಿಯ ಹತ್ತಿರ ಇಟ್ಟನು. ನಂದಿನಿ ಕೋಪದಿಂದ ನೋಡುತ್ತಿದ್ದರೆ ತಿನ್ನು ಎಂದು ಗಟ್ಟಿಯಾಗಿ ಕಿರುಚಿದಾಗ ಬೆಚ್ಚಿ ಬಿದ್ದು ಬಾಯಿ ತೆಗೆದಳು ನಂದಿನಿ. ಅವಳಿಗೆ ತಿನ್ನಿಸಿ, ಗುಡ್ ಗರ್ಲ್, ಡೈಲಿ ನಿನ್ನಷ್ಟಕ್ಕೆ ನೀನು ತಿನ್ನದಿದ್ದರೆ ನನ್ನ ಕೈಯಿಂದ ತಿನ್ನಿಸಬೇಕಾಗುತ್ತದೆ. ನನ್ನ ಕೈಯಿಂದ ತಿನ್ನಬೇಕು ಅಂತ ಅಂದುಕೊಂಡರೆ ನೀನು ಊಟ ಮಾಡದೇ ಇರು ಎಂದು ಕಣ್ಣೊಡೆದು ನಗುತ್ತಾ ಹೊರಟು ಹೋದನು ಪ್ರದೀಪ್. ಮುಂದಿನ ಭಾಗದಲ್ಲಿ ಕತೆ ಮುಂದುವರಿಯುತ್ತದೆ. ಈ ಭಾಗ ನಿಮಗೆ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.